ಭಾರತದ ಪರಮಶತ್ರು ಪಾಕಿಸ್ತಾನಕ್ಕೆ ಈಗ ತಾಲಿಬಾನ್ನ ಕಾಟ ಶುರುವಾಗಿದೆ. ಪಾಕಿಸ್ತಾನ ಹಾಗೂ ತಾಲಿಬಾನ್ಗಳ ನಡುವೆ ಯುದ್ಧ ನಡೀತಾ ಇದೆ. ಇಡೀ ಪಾಕಿಸ್ತಾನವನ್ನೇ ನಲವತ್ತೆಂಟು ಗಂಟೆಯಲ್ಲಿ ಇಬ್ಬಾಗ ಮಾಡೋದಾಗಿ taliban ಸಮರವನ್ನು ಘೋಷಿಸಿದೆ. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು, ಅಫ್ಘಾನಿಸ್ತಾನದಲ್ಲಿ taliban ಆಡಳಿತ ಮತ್ತೆ ಶುರುವಾದಾಗ ಸ್ವಾಗತಿಸಿದ್ದಂತಹ ಪಾಕಿಸ್ತಾನಕ್ಕೆ ಈಗ ತಾಲಿಬಾನಿಗಳಿಂದಲೇ ಸಂಕಷ್ಟ ಎದುರಾಗಿದೆ.
ಇಪ್ಪತ್ತೆರಡು ತಿಂಗಳಾದ್ರೂ ನಿಂತಿಲ್ಲ ರಷ್ಯಾ ಉಕ್ರೇನ್ ಯುದ್ಧ. ಹದಿನಾಲ್ಕು ತಿಂಗಳಾದ್ರೂ ಮುಗಿದಿಲ್ಲ ಇಸ್ರೇಲ್ ಪ್ಯಾಲೆಸ್ತೀನ್ ಕದನ. ಈಗ ಪಾಕಿಸ್ತಾನ ತಾಲಿಬಾನಿಗಳ ಮಧ್ಯೆ ರಕ್ತದೋಕುಳಿ. ದೇಶದ ಜನ ಹಸಿವಿನಿಂದ ಒದ್ದಾಡ್ತಿದ್ರು ಉಗ್ರರನ್ನು ಪೋಷಿಸೋ ಪಾಕಿಸ್ತಾನ ಒಂದ್ ಕಡೆ. ಮಹಿಳೆಯರು ಹೋಟೆಲ್, ಪಾರ್ಕ್, ಬ್ಯೂಟಿ ಪಾರ್ಲರ್, ಶಾಲೆ, ಕಾಲೇಜುಗಳು ಎಲ್ಲಿಗೂ ಹೋಗುವಂತಿಲ್ಲ. ಮನೆ ಕಿಟಕಿಗಳನ್ನು ಹಾಕೊಂಡು ಒಳಗೆ ಇರಬೇಕು ಅಂತ ತನ್ನ ದೇಶದ ಹೆಣ್ಮಕ್ಕಳನ್ನೇ ನರಕಕ್ಕೆ ತಳ್ಳಿರೋ ತಾಲಿಬಾನಿ ಆಡಳಿತದ ಅಫ್ಘಾನಿಸ್ತಾನ ಇನ್ನೊಂದ್ ಕಡೆ. ಇದೇ ವರ್ಷ ಮಾರ್ಚ್ನಿಂದ ಅಂದ್ರೆ ಸರಿಸುಮಾರು ಒಂಬತ್ತು ತಿಂಗಳಿನಿಂದ ಸಣ್ಣ ಪುಟ್ಟ ಯುದ್ಧ ಮಾಡ್ತಾ ಕಚ್ಚಾಡಿಕೊಳ್ತಿದ್ದ ಎರಡೂ ದೇಶಗಳ ಮಧ್ಯೆ ಈಗ ರಕ್ತದೋಕುಳಿ ಶುರುವಾಗಿದೆ. ಎರಡು ದೇಶಗಳ ಮಧ್ಯೆ ಭೀಕರ ಯುದ್ಧ ಶುರುವಾಗಿದೆ. ಪಾಕಿಸ್ತಾನ taliban ಮಧ್ಯೆ ಯಾಕೆ ಯುದ್ಧ? ಭಾರತದ ಜೊತೆಗೆ ಹೇಗೆ ಗಡಿ ವಿಷಯದಲ್ಲಿ ಪಾಕಿಸ್ತಾನ ಕಿರಿಕ್ ಮಾಡಿಕೊಂಡಿದೆಯೋ ಅದೇ ಥರ ಅಫ್ಘಾನಿಸ್ತಾನದ ಜೊತೆಯೂ ಪಾಕಿಸ್ತಾನ ಕಿರಿಕ್ ಮಾಡಿಕೊಂಡಿದೆ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿ ಉಗ್ರ ಸಂಘಟನೆ ಆಡಳಿತಕ್ಕೆ ಬಂದಾಗ ಗಡಿ ತಂಟೆಗೆ ಬರದಂತೆ ಎಚ್ಚರಿಕೆ ಕೊಟ್ರು. ಅಫ್ಘನ್ಗೆ ಸೇರಿದ ಗಡಿ ಪ್ರದೇಶ ಬಿಟ್ಟುಕೊಡಲು ತಾಲಿಬಾನಿಗಳು ಸಂದೇಶ ರವಾನಿಸಿದ್ರು. ಎರಡು ದೇಶಗಳ ಮಧ್ಯೆ ಕಾಬೂಲ್ನಲ್ಲಿ ಶಾಂತಿ ಮಾತುಕತೆನೂ ನಡೀತಾ ಇತ್ತು. ಆದ್ರೆ ಶಾಂತಿ ಮಾತುಕತೆ ಆಗ್ತಿದ್ದಾಗಲೇ ಗುಳ್ಳೆನರಿ ಬುದ್ಧಿ ತೋರಿಸಿದ ಪಾಕಿಸ್ತಾನ ಅಫ್ಘನ್ ಮೇಲೆ ವೈಮಾನಿಕ ದಾಳಿ ಮಾಡಿತ್ತು. ಪಾಕಿಸ್ತಾನದ ಈ ದಾಳಿಯಲ್ಲಿ ತಾಲಿಬಾನಿಗಳು ಸೇರಿ ಒಟ್ಟು ಇನ್ನೂರ ಐವತ್ನಾಲ್ಕು ಜನರು ಭೀಕರವಾಗಿ ಸಾವನ್ನಪ್ಪಿದ್ರು. ತಾಲಿಬಾನಿಗಳು ತಿರುಗಿ ಬಿದ್ದಾಗ ಉಗ್ರರ ಶಿಬಿರಗಳ ಮೇಲೆ ದಾಳಿ ಮಾಡಿದ್ದು ಅಂತ ಉಲ್ಟಾ ಹೊಡೆದಿತ್ತು ಪಾಕಿಸ್ತಾನ. ಯಾವಾಗ ಪಾಕಿಸ್ತಾನದ ಡಬಲ್ ಗೇಮ್ ಆಟ ಶುರು ಮಾಡ್ತೋ ತಾಲಿಬಾನಿಗಳು ದಾಳಿ ಶುರು ಮಾಡಿದ್ದಾರೆ. ನಲವತ್ತೆಂಟು ಗಂಟೆಯಲ್ಲಿ ಪಾಕಿಸ್ತಾನ ಇಬ್ಬಾಗ. ಪಾಕಿಸ್ತಾನಕ್ಕೆ ತಾಲಿಬಾನಿಗಳು ಎಚ್ಚರಿಕೆ. ಹೌದು, ನಲವತ್ತೆಂಟು ಗಂಟೆ, ಬರೀ ನಲವತ್ತೆಂಟು ಗಂಟೆ ಅಷ್ಟೇ. ಇಡೀ ಪಾಕಿಸ್ತಾನವನ್ನೇ ಎರಡು ಭಾಗ ಮಾಡ್ತೀವಿ ಅಂತ ತಾಲಿಬಾನಿಗಳು ಸಮರ ಸಾರಿದ್ದಾರೆ. ವಾರದ ಹಿಂದೆ ಪಾಕಿಸ್ತಾನ ನಡೆಸಿದ ದಾಳಿಗೆ ನಲವತ್ತಾರು ಜನರ ಪ್ರಾಣ ಹೋಗಿತ್ತು. ಶನಿವಾರ ರಾತ್ರಿ ಏಕಾಏಕಿ ಪಾಕಿಸ್ತಾನದ ಎರಡು ಗಡಿ ಚೆಕ್ ಪೋಸ್ಟ್ಗಳನ್ನ ತಾಲಿಬಾನಿ ಸಂಘಟನೆ ಧ್ವಂಸ ಮಾಡಿತ್ತು. ಇದರಿಂದ ಹತ್ತೊಂಬತ್ತು ಪಾಕಿಸ್ತಾನ ಸೈನಿಕರು ಹೆಣವಾಗಿ ಹೋದ್ರು. ಈಗ ಮತ್ತಷ್ಟು ಸಿಟ್ಟಿಗೆದ್ದಿರುವ ತಾಲಿಬಾನಿಗಳು ಪಾಕಿಸ್ತಾನವನ್ನ ಮುಂದಿನ ನಲವತ್ತೆಂಟು ಗಂಟೆಯಲ್ಲಿ ಇಬ್ಬಾಗ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ.
Pak Afghan ಗಡಿಯಲ್ಲಿ ಭೀಕರ ಗುಂಡಿನ ದಾಳಿ. ತಾಲಿಬಾನಿ ಉಗ್ರ ಸಂಘಟನೆಯ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸದಸ್ಯರು ಪಾಕಿಸ್ತಾನ ಗಡಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಆಧುನಿಕ ಶಸ್ತ್ರಾಸ್ತ್ರಗಳು, ಫಿರಂಗಿಗಳು, ಮೆಷಿನ್ ಗನ್, ಬಾಂಬ್ಗಳನ್ನೆಲ್ಲ ಶೇಖರಿಸಿಟ್ಟಿದ್ದಾರೆ. ಪ್ರಮುಖವಾಗಿ ಘೋಜ್ ಗರ್ಹಿ, ಮಠಸಂಗರ್, ಕೋಟ್ ರಾಘ ಮತ್ತು ತಾರಿ ಮೆಂಗಲ್ ಭಾಗದಲ್ಲಿ ತಾಲಿಬಾನಿಗಳು ಠಿಕಾಣಿ ಹೂಡಿದ್ದಾರೆ. ಖೈಬರ್ ಪಖ್ತುಂಖ್ವಾ, ಬಲೂಚಿಸ್ತಾನ್, ಇಸ್ಲಾಮಾಬಾದ್ನಲ್ಲಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಸದ್ಯಕ್ಕೆ ಪಾಕಿಸ್ತಾನ ಅಫ್ಘಾನ್ ಗಡಿಯಲ್ಲಿ ಮದ್ದುಗುಂಡು, ಬಾಂಬ್ಗಳ ಸದ್ದು ಬಿಟ್ರೆ ಇನ್ಯಾವ ಸದ್ದು ಕೇಳಿಸ್ತಿಲ್ಲ. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅನ್ನೋ ಹಾಗೆ ಉಗ್ರರನ್ನ ಪೋಷಿಸ್ತಾ ಇರೋ ಪಾಕಿಸ್ತಾನದಲ್ಲಿ ಇನ್ನೊಂದು ದೇಶದ ಉಗ್ರ ಸಂಘಟನೆ ರಕ್ತ ದೋಕುಳಿ ನಡೆಸ್ತಾ ಇದ್ದು ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕು. Bureau report, news eighteen.